ಆರಾಧ್ಯಮೂರ್ತಿ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಶಿರಸ ಪ್ರಣಾಮವನ್ನು ಅರ್ಪಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ, ಆತ್ಮೀಯ ಸಹೋದರ ಸಹೋದರಿಯರೇ, ಈಗ ತಾನೇ ನಿರೂಪಣೆಯಲ್ಲಿ ಒಂದು ಮಾತನ್ನು ಹೇಳಿದರು. ಹಿಂದೂ ಧರ್ಮದಲ್ಲಿ ಆಚರಿಸಿಕೊಂಡು ಬರುವಂಥ ಯಾವುದೇ ಸಂಪ್ರದಾಯಗಳಿರಲಿ, ಆ ಸಂಪ್ರದಾಯಗಳಿಗೆ ಸರಿಯಾಗಿರುವಂಥ ಆಧಾರವಿದೆ. ಆಧಾರವಿಲ್ಲದೆ ಯಾವುದನ್ನು ಕೂಡ ಆಚರಿಸಿಕೊಂಡು ಬರಲಿಲ್ಲ. ಇವತ್ತು ಈ ಎಲ್ಲ ವಿಚಾರಗಳನ್ನು ಅರ್ಥವಿಸಿಕೊಳ್ಳಿಕ್ಕೆ ಆಗದೇ ಇರುವಂಥ ಸ್ಥಿತಿ ಬರಲಿಕ್ಕೆ ಇರುವ ಕಾರಣ ಏನೆಂದರೆ ನಮ್ಮಲ್ಲಿರುವಂಥ ಅಧ್ಯಯನದ ಕೊರತೆ. ಅಕ್ಷಯ ತೃತೀಯ ಅಂತ ಹೇಳುವಂಥದ್ದು ಒಮ್ಮೆ ಎಲ್ಲರ ಮನಸ್ಸಿಗೂ ಕೂಡ ನಾಟುವ ರೀತಿಯಲ್ಲಿ ಸಮಾಜದಲ್ಲಿ ಪ್ರಚಲಿತವಾದರೆ, ಅದೇ ಸಂದರ್ಭದಲ್ಲಿ ಅದು ಸಸೂತ್ರವಾಗಿ ಮುಂದುವರೆದರೆ ಸರಿ, ಅದನ್ನು ಯಾರೋ ಖಂಡಿಸುವವರಿದ್ದರೆ, ಅದನ್ನು ಟೀಕಿಸುವವರಿದ್ದರೆ, ಅದರ ಬಗ್ಗೆ ಅಪಪ್ರಚಾರ ಮಾಡಿದ ಕೂಡಲೇ ಸಮಾಜ ಪೂರ್ತಿ ಅಪಪ್ರಚಾರ ಮಾಡಿದರ ಜೊತೆ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಕಾರಣ ನಮ್ಮಲ್ಲಿರುವಂಥ ಅಧ್ಯಯನದ ಕೊರತೆ. ನಮ್ಮ ವೈದಿಕವಾಗಿರುವಂಥ ಸಂಪ್ರದಾಯ ಅಥವಾ ಆಗಮ ಪದ್ಧತಿಯಲ್ಲಿ ನಾವು ಕ್ಷೇತ್ರದಲ್ಲಿ ಅನುಸರಿಸಿಕೊಂಡು ಬರುವಂಥ ಸಂಪ್ರದಾಯಗಳು, ಅದಕ್ಕೆ ಪೂರಕವಾಗಿರುವಂಥ ಅನೇಕ ಕರ್ಮಕ್ರಿಯೆಗಳು, ಇದೆಲ್ಲವನ್ನು ಕೂಡ ನಾವು ಸರಿಯಾಗಿ ಗಮನಿಸಿದರೆ, ಸರಿಯಾಗಿ ಅಧ್ಯಯನ ಮಾಡಿದರೆ ಮಾತ್ರ ಅದು ಯಾಕೆ ಅಂತ ಗೊತ್ತಾಗ್ತದೆ. ಒಂದು ಬಟ್ಟೆ ನಾವು ಯಾವತ್ತೂ ಕೂಡ ಒಳ್ಳೆ ಒಳ್ಳೆಯ ವಸ್ತ್ರಗಳನ್ನು ಧರಿಸ್ತೇವೆ, ಆದರೆ ಅದು ತನ್ನಿಂದ ತಾನೇ ಉಂಟಾಗುವುದಿಲ್ಲ. ಒಂದು ಬಟ್ಟೆ, ಆ ಬಟ್ಟೆಯನ್ನು ಬೇಕಾದಷ್ಟು ಕತ್ತರಿ ಹಾಕಿ ಕತ್ತರಿಸ್ತಾರೆ. ಕತ್ತರಿಸಿದ ನಂತರ ಒಂದೊಂದೇ ತುಂಡನ್ನು ಜೋಡಿಸಿಕೊಂಡು ಮತ್ತೆ ಕೊನೆಗೆ ಈಗ ನಾವು ಹಾಕುವಂಥ ಅಂಗಿ ಆದರೂ ಕೂಡ ತಯಾರಾಗ್ತದೆ.
ಖಾಲಿ ಬಟ್ಟೆ ನಮ್ಮ ಹತ್ರ ಇದ್ದರೂ ಏನು ಪ್ರಯೋಜನ ಇಲ್ಲ, ಅಥವಾ ಅಳತೆಗೆ ಅನುಸಾರವಾಗಿ ಕತ್ತರಿ ಹಾಕಿದ ಆ ತುಂಡು ತುಂಡುಗಳಿದ್ದು ಕೂಡ ಪ್ರಯೋಜನ ಇಲ್ಲ. ಇದೆಲ್ಲವನ್ನೂ ಕೂಡ ಸರಿಯಾಗಿ ಜೋಡಿಸಿ ಹೊಲಿದಾಗುವಾಗ ಮಾತ್ರ ನಾವು ಧರಿಸುವಂಥ ಅಂಗಿ ಆಗ್ತದೆ. ಅದೇ ರೀತಿ ನಮ್ಮ ಸಂಪ್ರದಾಯಗಳು ಕೂಡ, ಆ ಸಂಪ್ರದಾಯಗಳು ಅದು ಒಂದಕ್ಕೆ ಒಂದು ಜೋಡಿಸಿಕೊಂಡು ಹೋಗುವಾಗ ಮಾತ್ರ ನಮಗೆ ಅಂತಿಮವಾಗಿ ಸೇರಬೇಕಾದಲ್ಲಿಗೆ ಸೇರಲಿಕ್ಕಾಗ್ತದೆ. ಒಂದು ಕ್ಷೇತ್ರ ಎಂದರೂ ಕೂಡ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದರೆ ಆಧಾರ ಶಿಲೆಯಿಂದ ಪ್ರಾರಂಭ ಆಗ್ತದೆ. ನಾವು ಸಾಧಾರಣ ಹೇಳುವಾಗ ಹೇಳ್ತೇವೆ ಕೆಸರು ಕಲ್ಲು ಹಾಕೋದು ಅಂತ. ತುಂಬ ಅರ್ಥಪೂರ್ಣವಾಗಿರುವಂಥ ವಿಚಾರ ಅದು. ಕೆಸರು ಕಲ್ಲು ಹಾಕೋದು ಅಂದರೆ ಅರ್ಥ, ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತಾದರೆ ನಾವು ಅಗದು ನೀರು ಸಿಗುವಲ್ಲಿವರೆಗೆ ಅಗಿಬೇಕು. ನೀರು ಸಿಗುವಲ್ಲಿವರೆಗೆ ಅಗದ ನಂತರ ಅಲ್ಲಿಂದ ಶಿಲಾನ್ಯಾಸ ಮಾಡಿ ನಾವು ದೇವಾಲಯದ ನಿರ್ಮಾಣ ಪ್ರಾರಂಭ ಮಾಡೋದು, ಅದು ಆಧಾರಶಿಲೆ ಪ್ರತಿಷ್ಠೆ. ಅದನ್ನು ನಾವು ಗ್ರಾಮ್ಯವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಕೆಸರಿಗೆ ಕಲ್ಲು ಹಾಕೋದು. ನೀರು ಒಸರಿ ಬರುವಾಗ ಅಲ್ಲಿ ಕೆಸರಾಗ್ತದೆ, ಆ ಕೆಸರಿಗೆ ಕಲ್ಲು ಹಾಕಿ ಅಲ್ಲಿಂದ ದೇವಾಲಯವನ್ನು ಕಟ್ಟಲಿಕ್ಕೆ ನಿರ್ಮಾಣ ಮಾಡೋದು. ನಮಗೆ ಗೊತ್ತಿದೆಯಾ? ಯಾರಿಗೂ ಕೂಡ ಈ ವಿಚಾರ ಗೊತ್ತಿಲ್ಲ. ಕ್ಷೇತ್ರದಲ್ಲಿ ಪುತ್ತೂರಲ್ಲಿ ಮಹಾಲಿಂಗೇಶ್ವರ ಇದ್ದಾನೆ, ಅದರ ಹತ್ತಿರ ಬಂದರೆ ವೆಂಕಟರಮಣ ಇದ್ದಾನೆ, ಇನ್ನು ಸ್ವಲ್ಪ ಆಚೆ ಹೋಗುವಾಗ ಮಹಿಷಮರ್ದಿನಿ ಇರ್ತಾಳೆ, ಗಣಪತಿ, ಇನ್ನು ನಮಗೆ ಬೇಕಾದಷ್ಟು ದೇವರಿದ್ದಾರೆ. ಈ ದೇವರ ಬಗ್ಗೆ ಎಲ್ಲ ಅಪಪ್ರಚಾರ ಮಾಡುವವರು ಹಿಂದೂ ಧರ್ಮ ಎಂದರೆ ಮೂಢನಂಬಿಕೆಯ ಒಂದು ಧರ್ಮ, ಅದರಲ್ಲಿ ಎಷ್ಟು ದೇವರು, ಆ ರೀತಿಯ ದೇವರುಗಳಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ. ಆದರೆ ಸರಿಯಾಗಿ ಗಮನಿಸಿದರೆ ನಮ್ಮ ದೇವಾಲಯದಲ್ಲಿರುವಂಥ ಪ್ರತಿಯೊಂದು ದೇವರಿಗೂ ಕೂಡ ಅದರ ಒಂದೊಂದು ತತ್ವ ಇದೆ. ಒಂದೊಂದು ತತ್ವ ಇರುವ ಕಾರಣವೇ ನಾವು ಕೆಲವು ದೇವರಲ್ಲಿ ಕೆಲವನ್ನು ಪ್ರಾರ್ಥನೆ ಮಾಡುವಾಗ ಈಡೇರ್ತದೆ. ಮದುವೆ ಆಗದವರಿಗೆ ಮದುವೆ ಆಗಲಿಕ್ಕೋಸ್ಕರವಾಗಿರುವಂಥ ಒಂದು ದೇವಾಲಯ ಇರ್ತದೆ. ಜಾಗ ಮಾರಿ ಹೋಗದವರು ಆ ಜಾಗದ ಮಣ್ಣನ್ನು ಕೊಂಡೋಗಿ ಸಮರ್ಪಣೆ ಮಾಡಿದರೆ ಆ ಜಾಗ ಮಾರಿ ಹೋಗುವಂಥ ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಈಗ ಮೊನ್ನೆ ತಾನೇ ಆ ಮಂಗಳೂರಿನ ಸಮೀಪ ಅದ್ಯಪಾಡಿ ಕ್ಷೇತ್ರದಲ್ಲಿ ಬ್ರಹ್ಮಕಲಶ ಆಯಿತು. ಯಾರು ಅಸ್ತಮ ರೋಗದಿಂದ ಬಳಲ್ತಾ ಇದ್ದಾರೋ ಅವರು ಹೋಗಿ ಅಲ್ಲಿ ಸೇವೆ ಮಾಡಿದರೆ ಅವರಿಗೆ ಅಸ್ತಮ ರೋಗ ಗುಣ ಆಗ್ತದೆ. ಗುಣ ಆಗ್ತದೆ ಎಂಬುದಕ್ಕೆ ಬೇರೆ ಯಾರನ್ನು ಉದಾಹರಣೆ ಕೊಡಬೇಕಾದ ಅಗತ್ಯ ಇಲ್ಲ. ನನಗೆ ಅಸ್ತಮ ರೋಗ ಇತ್ತು, ನಾನು ಆ ದೇವರಲ್ಲಿ ಹೋಗಿ ಸೇವೆ ಮಾಡಿದ ನಂತರ ನನಗೀಗ 57 ವರ್ಷ ವಯಸ್ಸಾಯಿತು. ಇಲ್ಲಿವರೆಗೆ ಆ ಅಸ್ತಮ ರೋಗ ನನ್ನ ಹತ್ತಿರ ಸುಳಿಲಿಲ್ಲ. ಕೇವಲ ದೇವರಲ್ಲಿ ಹೋಗಿ ಸೇವೆ ಮಾಡಿದ್ದು ಮಾತ್ರ ಅಲ್ಲ, ಅದರ ನಂತರ ಅದಕ್ಕೆ ಯುಕ್ತ ಔಷಧಿಯು ಮಾಡಿದ್ದೇವೆ. ಆದರೆ ಔಷಧಿಯು ಕೂಡ ಫಲಿಸಬೇಕು ಅಂತಾದರೆ ಕೆಲವು ಸಲ ದೇವರ ಅನುಗ್ರಹ ಇಲ್ಲದೆ ಅದು ಫಲಿಸುವುದಿಲ್ಲ. ಹಾಗೆ ಯಾಕೆ ಒಂದೊಂದು ದೇವರಲ್ಲಿ ಮಾತ್ರ ನಡೀತದೆ? ಆದ ಕಾರಣ ಒಂದೊಂದು ದೈವಿಕವಾಗಿರುವಂಥ ಚೈತನ್ಯಕ್ಕೂ ಕೂಡ ಒಂದೊಂದು ತತ್ವ ಇದೆ. ಆ ತತ್ವಗಳನ್ನು ಸರಿಯಾಗಿ ಗಮನಿಸಿದರೆ ನಮ್ಮ ಶರೀರದಲ್ಲಿ ಆ ತತ್ವಗಳೆಲ್ಲ ಅಂತರ್ಗತವಾಗಿದೆ. ಆಗದ ಕಾರಣವೇ ಹೇಳಿದರು, ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವೋ ಜನಾರ್ದನ ಅಂತ. ನಿನ್ನ ಶರೀರವೇ ದೇವಾಲಯ, ಅದರೊಳಗಿರುವಂಥ ಹೃದಯವೇ ಮಂದಿರ, ಅದರೊಳಗಿರುವಂಥ ಆತ್ಮನೇ ಪರಮಾತ್ಮ ಅಂತ ನಮಗೆ ಶಾಸ್ತ್ರ ಬೋಧಿಸಿತು. ಹೀಗೆ ನಮ್ಮದ್ದಾಗಿರುವಂಥ ಧಾರ್ಮಿಕ ವಿಚಾರಗಳನ್ನು ಅಧ್ಯಯನ ಮಾಡಿದರೆ ನಮ್ಮ ಜೀವನ ಪೂರ್ತಿ ಅಧ್ಯಯನ ಮಾಡಿದರೂ ಕೂಡ ಅದು ಮುಗಿಲಿಕ್ಕಿಲ್ಲ, ಮತ್ತು ಮತ್ತು ಕಲೀಲಿಕ್ಕೆ ಬೇಕಾದಷ್ಟು ಸಿಗಬಹುದು. ಅದೇ ರೀತಿ ಅಕ್ಷಯ ತೃತೀಯ ಅಂತ ಹೇಳುವಂಥ ಒಂದು ಸಂಕಲ್ಪವೂ ಕೂಡ. ಯಾಕೆ ಅಕ್ಷಯ ತೃತೀಯಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ? ನಾವು ಯಾವತ್ತೂ ಕೂಡ ಗುರುಗಳಲ್ಲಿಂದ ಏನು ಸಂದೇಶ ಬರ್ತದೋ ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವವರು. ಆದ ಕಾರಣ ಇವತ್ತು ಕೂಡ ನಾವು ಆ ಗುರು ಪೂಜನೀಯ ಸ್ಥಾನದಲ್ಲಿರುವವರು, ಗುರುತುಲ್ಯರಾಗಿರುವವರು, ನಮಗಿಂತ ಹಿರಿಯರಾಗಿರುವವರು, ಅವರೆಲ್ಲರೂ ಬಂದಾಗುವಾಗ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡುವಂಥ ಸಂಸ್ಕಾರ ಇದೆ ಅಂತಾದರೆ, ಆ ಪಾದ ಮುಟ್ಟಿ ನಮಸ್ಕಾರ ಮಾಡುವುದರ ಅರ್ಥ ಏನೆಂದರೆ, ನೀವು ಜೀವನದಲ್ಲಿ ಏನನ್ನು ಅಳವಡಿಸಿಕೊಂಡಿದ್ದೀರೋ ಅದನ್ನು ನನ್ನ ಜೀವನದಲ್ಲಿಯೂ ಕೂಡ ನಾನು ಅಳವಡಿಸಲಿಕ್ಕೆ ಪ್ರಯತ್ನಿಸ್ತೇನೆ ಅಂತ ಹೇಳುವಂಥ ಒಂದು ಪ್ರತಿಜ್ಞೆಯನ್ನು ಮಾಡೋದು ಅವರ ಪಾದ ಮುಟ್ಟಿ ನಮಸ್ಕರಿಸುವುದಂದರೆ ಆಶೀರ್ವಾದವನ್ನು ಬೇಡಿಕೊಳ್ಳುವುದು ಅಂತ. ಹಾಗೆ ಗುರುಮುಖದಿಂದ ಬಂದಂಥ ಸಂದೇಶವನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡವರು. ಅದೇ ರೀತಿ ಗುರುತುಲ್ಯರಾಗಿರುವವರು ನಡೆದು ಬಂದಂಥ ದಾರಿ ಯಾವುದಿದೆಯೋ ಆ ದಾರಿಯನ್ನು ನಾವು ಯಾವತ್ತೂ ಕೂಡ ಅನುಸರಿಸಿಕೊಂಡು ಬಂದವರು. ಪೂಜನೀಯ ಸ್ಥಾನದಲ್ಲಿರುವವರು ಆ ಪೂಜನೀಯ ಸ್ಥಾನದಲ್ಲಿರತಕ್ಕಂಥ ಒಂದು ದೈವಿ ಸದೃಶವಾಗಿರುವಂಥ ವ್ಯಕ್ತಿಗಳ ಜನ್ಮದಿನ ಯಾವುದಿದೆಯೋ ಆ ಜನ್ಮದಿನವನ್ನು ನಾವು ಇವತ್ತು ಆಚರಿಸ್ತೇವೆ. ಆಚರಿಸುವುದರ ಮುಖಾಂತರ ನಾವು ಆ ದೇವತಾನುಗ್ರಹಕ್ಕೆ ಪಾತ್ರರಾಗುವಂಥ ಪ್ರಯತ್ನದಲ್ಲಿ ಮುಂದುವರಿತೇವೆ. ಶ್ರೀಕೃಷ್ಣನ ಜನ್ಮದಿನವನ್ನು ನಾವು ಅತ್ಯಂತ ಮತ್ತು ವೈಭವದಿಂದ, ವಿಜೃಂಭಣೆಯಿಂದ ನಾವು ಆಚರಿಸ್ತೇವೆ. ಅದೇ ರೀತಿ ಆ ಗಣೇಶನದ್ದು, ಇನ್ನೆಲ್ಲ ಶ್ರೀರಾಮನದ್ದು, ಆ ಎಲ್ಲ ದೇವರ ಏನು ಮತ್ತು ಆ ಜನ್ಮದಿನ ಇದೆಯೋ ಆ ಜನ್ಮದಿನವನ್ನು ಅತ್ಯಂತ ಧಾರ್ಮಿಕವಾಗಿರುವಂಥ ವಿಜೃಂಭಣೆಯಿಂದ ನಾವು ಆಚರಿಸಿಕೊಂಡು ಬರುತ್ತೇವೆ. ಒಂದು ವೇಳೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕೇರಳ ಇದೆಲ್ಲ ಎಲ್ಲಿ ನಿಂತಿದೆ ಅಂದರೆ ಇದು ಪರಶುರಾಮ ಸೃಷ್ಟಿ. ನಾವು ಸಾಧಾರಣ ಸಂಕಲ್ಪ ಮಾಡುವಾಗ ನಾನು ಆ ವೈದಿಕವಾಗಿರುವಂಥ ವಿಚಾರದ ಬಗ್ಗೆ ದೊಡ್ಡ ಅರಿವಿರುವಲ್ಲ, ಆದರೂ ಕೂಡ ನಾನು ಕೇಳಿ ತಿಳಿದದ್ದು, ಸಂಕಲ್ಪ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಸಂಕಲ್ಪ ಮಾಡುವಾಗ ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ. ಆದರೆ ಆ ಪರಶುರಾಮ ಸೃಷ್ಟಿ ದಾಟಿದರೆ ಅಲ್ಲಿ ಎಲ್ಲ ಬ್ರಹ್ಮಕ್ಷೇತ್ರ ಅಂತ ಉಲ್ಲೇಖ ಆಗ್ತದೆ. ಆಗ ಇದು ಪರಶುರಾಮನ ಸೃಷ್ಟಿ. ಆ ಪರಶುರಾಮನ ಸೃಷ್ಟಿಯಾಗಿರುವಂಥ ಭೂಮಿಯಲ್ಲಿ ಪರಶುರಾಮನ ಸ್ಮರಣೆ ಬೇಡವಾ? ಪರಶುರಾಮನ ಜನ್ಮದಿನ ಯಾವಾಗ? ಅಕ್ಷಯ ತೃತೀಯ. ಅದು ಪರಶುರಾಮನ ಜನ್ಮದಿನ. ಆ ಜನ್ಮದಿನದ ಸಂಕಲ್ಪದಲ್ಲಿ ನಾವು ಆಚರಿಸಿಕೊಂಡು ಬರುತ್ತೇವೆ. ಕೃತಯುಗ ಎಂಬುದು ಒಂದು ವೇಳೆ ಅದು ಸತ್ಯಯುಗ ಅಂತ ನಾವು ಉಲ್ಲೇಖಿಸ್ತೇವೆ. ಅಲ್ಲಿ ಅಧರ್ಮ ಅನ್ಯಾಯಗಳು ಎಲ್ಲಿಯೂ ಕೂಡ ಅದು ಇಲ್ಲ ಇತ್ತು. ಆದರೆ ಆ ಕೃತಯುಗ ಕಳೆದು ಬರುವಂಥದ್ದು ತ್ರೇತಾಯುಗ. ಆ ತ್ರೇತಾಯುಗ ಬರುವಂಥ ಸಂದರ್ಭದಲ್ಲಿ ಅನಾಚಾರಗಳು ಪ್ರಾರಂಭ ಆಗುವುದು. ಆಗ ಆ ತ್ರೇತಾಯುಗ ಪ್ರಾರಂಭ ಆಗುವಂಥ ದಿನವೂ ಕೂಡ ಅಕ್ಷಯ ತೃತೀಯವೇ. ಆ ದಿವಸವೇ ತ್ರೇತಾಯುಗ ಪ್ರಾರಂಭ ಆದ್ದು ನಮಗೆ ನೆನಪಿಸಿಕೊಳ್ಳಿಕ್ಕೋಸ್ಕರವಾಗಿ.
ಹಿಂದೊಂದು ಕಾಲ ಇತ್ತು, ಆ ಕಾಲಕ್ಕೆ ನಾವು ತಲುಪಬೇಕು. ಇನ್ನು ಕಲಿಯುಗ ಕಳೆದರೆ ವಾಪಸ್ಸು ನಾವು ಹೋಗುವಂಥದ್ದು ಕೃತಯುಗಕ್ಕೆ. ಆ ಕೃತಯುಗಕ್ಕೆ ಹೋಗುವಂಥ ಸಂಕಲ್ಪ ಇರಬೇಕು ಅಂತ ಆದರೆ ಕೃತಯುಗ ಮುಗಿದು ತ್ರೇತಾಯುಗ ಪ್ರಾರಂಭ ಆದ್ದು ಯಾವಾಗ, ಆ ದಿನ ನೆನಪಿರಬೇಕು. ಅದು ಅಕ್ಷಯ ತೃತೀಯ. ಪಾಂಡವರಿಗೆ ಶ್ರೀಕೃಷ್ಣ ಪರಮಾತ್ಮ ಅಕ್ಷಯ ಪಾತ್ರೆಯನ್ನು ಕೊಟ್ಟ. ಆ ಅಕ್ಷಯ ಪಾತ್ರೆಯನ್ನು ಕೊಟ್ಟ ನಂತರ ಪಾಂಡವರಿಗೆ ಹಸಿವೇ ಆಗಲ್ಲಂತೆ. ಅಂದರೆ ಅದು ಮತ್ತು ಮತ್ತು ತುಂಬಿ ಬರುವಂಥದ್ದು. ಹಸಿವೇ ಆಗುವುದಿಲ್ಲ ಅಂತ ಹೇಳಿದರೆ ನಮ್ಮ ಹೊಟ್ಟೆಯ ಹಸಿವು ನೀಗುವಷ್ಟು ತಿನ್ನಲಿಕ್ಕೆ ಆ ಪಾತ್ರೆಯಲ್ಲಿ ಸಿಗ್ತದೆ ಅಂತ ಅರ್ಥ. ಆಗ ಅದು ಯಾವತ್ತೂ ಕೂಡ ಆ ಪಾತ್ರೆ ಖಾಲಿಯೇ ಆಗೋದಿಲ್ಲ, ಅದು ತುಂಬಿ ತುಂಬಿ ಬರ್ತದೆ ಅಂತ ಆದರೆ ಆ ಅಕ್ಷಯ ಪಾತ್ರೆಯನ್ನು ಕೊಟ್ಟ ದಿವಸವೂ ಕೂಡ ಯಾವಾಗ ಅಂದರೆ ಅದು ಅಕ್ಷಯ ತೃತೀಯವೇ. ವೇದವ್ಯಾಸರು ಮಹಾಭಾರತವನ್ನು ಬರೆದರು. ವೇದವ್ಯಾಸರು ಯಾರು? ಅವರು ಜನ್ಮದಲ್ಲಿ ದೊಡ್ಡ ಒಂದು ಶ್ರೇಷ್ಠ ಕುಲದಲ್ಲಿ ಜನಿಸಿದವರು ಏನಲ್ಲ. ಆದರೂ ಕೂಡ ಇವತ್ತು ಆ ವೇದವ್ಯಾಸರಿಗಿರುವಂಥ ಸ್ಥಾನ ಯಾವುದು? ನಮ್ಮ ಸನ್ಯಾಸಿ ಪರಂಪರೆಯಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಪ್ರಾರಂಭ ಮಾಡುವಂಥದ್ದು ಗುರುಪೂರ್ಣಿಮೆ ಅಂತ ಹೇಳಿದರೆ ಅದು ಆ ವೇದವ್ಯಾಸರ ಸ್ಮರಣೆಯಲ್ಲಿ ತೊಡಗಿಸಿಕೊಳ್ಳುವುದು. ಅಲ್ಲಿ ಗುರುಗಳು ಆ ಚಾತುರ್ಮಾಸ್ಯ ವ್ರತವನ್ನು ಸಂಕಲ್ಪ ಮಾಡೋದು ಕೂಡ ವ್ಯಾಸ ಪೂಜೆಯೊಂದಿಗೆ ಆ ವೇದವ್ಯಾಸರಿಗೆ ಪೂಜೆ ಸಲ್ಲುತ್ತದೆ. ಅಂಥ ವೇದವ್ಯಾಸರು ಮಹಾಭಾರತವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು ಕೂಡ ಅಕ್ಷಯ ತೃತೀಯದ ದಿನ. ಹಾಗೆ ಪರಶುರಾಮನ ಸಾಧನೆ, ಪಾಂಡವರು ಆ ಹಸಿವಿಲ್ಲದೆ ಜೀವನ ಮಾಡಿದಂಥ ಒಂದು ವ್ಯವಸ್ಥೆ, ಅದೇ ರೀತಿ ಆ ವೇದವ್ಯಾಸರು ಬರೆದಂಥ ಮಹಾಭಾರತ ಇವತ್ತು ಇಡೀ ಪ್ರಪಂಚದಲ್ಲಿ ಒಬ್ಬ ಮನುಷ್ಯನ ಜೀವನ ಪದ್ಧತಿಗೆ ಪೂರಕವಾಗಿರುವಂಥ ಅಂಶಗಳನ್ನು ಬೋಧಿಸಿಕೊಡುವಂಥ ಸ್ಥಿತಿ, ಇದೆಲ್ಲವನ್ನು ಕೂಡ ಗಮನಿಸುವಂಥ ಸಂದರ್ಭದಲ್ಲಿ ಆ ದಿವಸಕ್ಕೆ ಒಂದು ಪಾವಿತ್ರ್ಯತೆ ಇದೆ. ಯಾವ ಆ ಗುರುತುಲ್ಯರಾಗಿರುವವರ ಜನ್ಮದಿನ ಇದೆಯೋ ಅಥವಾ ವೈಶೇಷಿಕವಾಗಿ ನಡೆದಂಥ ಘಟನೆಗಳಿವೆಯೋ ಆ ಘಟನೆಗಳಿಗೆ ಹಿನ್ನೆಲೆಗೆ ಆಗಿರುವಂಥ ದಿನಕ್ಕೆ ಒಂದು ಪ್ರಾಧಾನ್ಯತೆ ಇದ್ದೇ ಇರುತ್ತದೆ. ಆ ದಿನವನ್ನು ನಾವು ಸ್ಮರಣೆಯಲ್ಲಿ ಇರಿಸಿಕೊಂಡ್ರೆ ಅದು ಖಂಡಿತ ನಮ್ಮ ಜೀವನದಲ್ಲಿ ಪರಿಪೂರ್ಣವಾಗಿ ಒಳಿತನ್ನು ನೀಡುತ್ತದೆ. ಮತ್ತೊಂದು, ಈ ಅಕ್ಷಯ ತೃತೀಯಕ್ಕೂ ಚಿನ್ನಕ್ಕೂ ಏನು ಸಂಬಂಧ? ಅಲ್ಲಿಗೆ ಬರುವಾಗ ಆಗಲೇ ನಿರೂಪಕಿಯವರು ಒಂದು ಮಾತನ್ನು ಹೇಳಿದರು. ನಾವು ಸಾಧಾರಣ ಒಬ್ಬರನ್ನು ನೋಡುವಾಗ ಆ ಚಿನ್ನದಂಥ ಮನುಷ್ಯ ಅಂತ ಹೇಳ್ತೇವೆ, ಅಪರಂಜಿ, ಅಪರಂಜಿ ಅಲ್ವಾ, ಶುದ್ಧವಾದಂಥ ಚಿನ್ನ, ಚಿನ್ನದಂಥ ಮನುಷ್ಯ ಅಂತ ಹೇಳ್ತೇವೆ. ಶಾಸ್ತ್ರ ಉಲ್ಲೇಖಿಸಿರುವಂಥ ವಿಚಾರಗಳನ್ನು ಗಮನಿಸುವಂಥ ಸಂದರ್ಭದಲ್ಲಿ ಕೆಲವರು ಪಾದಸ್ಪರ್ಶ ಮಾಡಿದರೆ ಆ ಮಣ್ಣು ಪಾವನ ಆಗ್ತದೆ ಅಂತ ಹೇಳ್ತೇವೆ ನಾವು. ಸಾಧಾರಣ ಮಾತಲ್ಲಿ ಕೂಡ ಹೇಳ್ತೇವೆ, ತಮ್ಮ ಪಾದಸ್ಪರ್ಶದಿಂದ ಈ ಮಣ್ಣು ಪಾವನಾಗಿದೆ ಅಂತ. ಈ ಮಣ್ಣು ಯಾವತ್ತೂ ಕೂಡ ಪಾವನವಾಗಿರುವಂಥದ್ದೇ. ಮತ್ತೆ ಒಬ್ಬರ ಪಾದಸ್ಪರ್ಶ ಆದ ಕೂಡಲೇ ಪಾವನ ಆಗಲಿಕ್ಕೆ ಏನಿದೆ? ಆದರೆ ಈ ಮಣ್ಣು ಪಾವನವಾದದ್ದೇ, ಆದರೆ ಆ ಮಣ್ಣಿನ ಗುಣವನ್ನು, ಸತ್ವವನ್ನು ಪರಿಪೂರ್ಣವಾಗಿ ನಮಗೆ ಲಭಿಸದ ರೀತಿಯಲ್ಲಿ ಕೆಲವೊಂದು ಮಾಲಿನ್ಯಗಳು ತುಂಬಿರ್ತದೆ. ಆದರೆ ಆ ಒಳ್ಳೆಯದು ಬರುವಂಥ ಸಂದರ್ಭದಲ್ಲಿ ಆ ಮಾಲಿನ್ಯಗಳು ತುಂಬ ಎಲ್ಲವೂ ಕೂಡ ದೂರ ಹೋಗುತ್ತದೆ. ಹಾಗಿದ್ದ ಕಾರಣ ಅಶುದ್ಧಿಯನ್ನು ದೂರ ಮಾಡಲಿಕ್ಕೆ ಅಲ್ಲಿ ಶುದ್ಧವಾಗಿರುವಂಥದ್ದು ಬರಬೇಕು. ಶಾಸ್ತ್ರ ಬೋಧಿಸಿದ ರೀತಿಯಲ್ಲಿ ನಮಗೆ ಅಶುದ್ಧಿಯನ್ನು ದೂರ ಮಾಡಲಿಕ್ಕೆ ಶಕ್ತಿ ಇರುವಂಥದ್ದು ಎರಡು, ಒಂದು ಅಗ್ನಿ, ಮತ್ತೊಂದು ಚಿನ್ನ. ಅದೆರಡು ಕೂಡ ಅಶುದ್ಧಿಯನ್ನು ದೂರ ಮಾಡ್ತದೆ. ನಾನು ಮಾಂತ್ರಿಕ ಕ್ಷೇತ್ರದಲ್ಲಿ ಇರುವವ, ನಮಗೆ ಮಾಂತ್ರಿಕ ವೃತ್ತಿಯೂ ಇದೆ. ಹಾಗೆ ನನಗೆ ಗೊತ್ತಿಲ್ಲ ಯಾಕೆ ಅಂತ, ಆದರೆ ನನ್ನ ತಂದೆಯವರು ಹೇಳ್ತಾ ಇದ್ದರು, ಸಾಧಾರಣ ಯಾರಾದರೂ ದೇಹ ರಕ್ಷೆಗೋಸ್ಕರವಾಗಿ ಒಂದು ತಾಯತವನ್ನು ಧರಿಸಬೇಕು ಅಂತ ಹೇಳುವಾಗ ಅವ್ರು ಕೇಳ್ತಾರೆ ತಂದೆಯವರ ಹತ್ರ, ನಮಗೆ ಸೂತಕ ಬಂದರೆ. ಅದೇ ರೀತಿ ತಾಯಂದಿರು ಕೇಳ್ತಾರೆ, ನಮಗೆ ತಿಂಗಳ ಆಶೌಚ ಬರುವಾಗ. ಆಗ ತಂದೆಯವರು ಹೇಳ್ತಾ ಇದ್ದರು, ನೀನು ಒಂದು ಚಿನ್ನದ ಉರುಕುತ ಅದು ಕಟ್ಟಿದರೆ ಅಶುದ್ಧಿ ಇಲ್ಲ ಅಂತ. ಆಗ ಗೊತ್ತಿಲ್ಲ ಆಯ್ತು ಯಾಕೆ ಅದು ಚಿನ್ನದ ಉರುಕು ಕಟ್ಟಿದರೆ ಅಶುದ್ಧಿ ಇಲ್ಲ ಅಂತ. ಆದರೆ ಈಗ ಗೊತ್ತಾಗ್ತದೆ ಚಿನ್ನದ ಉರುಕು ಕಟ್ಟಿದರೆ ಅಶುದ್ಧಿ ಇಲ್ಲ ಯಾಕೆ ಅಂತ ಕೇಳಿದರೆ, ಆ ಚಿನ್ನ ಇದ್ದಲ್ಲಿ ಯಾವುದೇ ರೀತಿಯ ಆಸುರಿ ಶಕ್ತಿಗಳು ಬರುವುದಿಲ್ಲ, ಅಶುದ್ಧಿಯೂ ಕೂಡ ಬರುವುದಿಲ್ಲ. ಅದೇ ರೀತಿ ಅಗ್ನಿಯೂ ಕೂಡ, ನಾವು ಯಾವುದನ್ನು ಶುದ್ಧೀಕರಿಸಬೇಕಾದರೂ ಕೂಡ ಆ ಅಗ್ನಿಯನ್ನು ಉಪಯೋಗ ಮಾಡ್ತೇವೆ. ನಮ್ಮ ಆ ಚರಿತ್ರೆಯನ್ನು ನೋಡಿದರೆ ಸೀತಾಮಾತೆ ತಾನು ಪರಿಪೂರ್ಣ ಶುದ್ಧಳು ಅಂತ ಅವಳು ಸಾಧಿಸಿ ತೋರಿಸುವುದು ಅಗ್ನಿ ಪರೀಕ್ಷೆಯ ಮುಖಾಂತರ. ಅಗ್ನಿಗೆ ಆ ಸತ್ವ ಇದೆ, ಅದೇ ಸತ್ವ ಚಿನ್ನಕ್ಕಿದೆ. ಹಾಗಿದ್ದ ಕಾರಣ ಇವತ್ತು ನಮ್ಮ ದೇವಾಲಯದಲ್ಲೇ ಆಗಲಿ ಅಥವಾ ಮನೆಗಳಲ್ಲಾಗಲಿ, ನಾವು ದೇವಾಲಯದಲ್ಲಿಯೂ ಕೂಡ ಶಿಲಾನ್ಯಾಸ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಚಿನ್ನ ಬೇಕು. ಅದೇ ರೀತಿ ಷಡಾಧಾರ ಪ್ರತಿಷ್ಠೆ ಆಗುವುದಿದ್ದರೆ ಷಡಾಧಾರ ಪ್ರತಿಷ್ಠೆ ಆಗುವಂಥ ಸಂದರ್ಭದಲ್ಲಿ ಚಿನ್ನ ಬೇಕು. ಅದು ಕಳೆದು ದೇವರ ಪೀಠದ ತಳಭಾಗದಲ್ಲಿ ಬರುವಂಥ ನಪುಂಸಕ ಶಿಲೆ ಇದೆ, ಆ ನಪುಂಸಕ ಶಿಲೆಯಲ್ಲಿ ಕೂಡ ನ್ಯಾಸ ಮಾಡಲಿಕ್ಕೆ ಚಿನ್ನ ಬೇಕು. ಒಟ್ಟು ನಾವು ದೇವರಿಗೆ ಅಭಿಷೇಕ ಮಾಡುವಂಥ ಬ್ರಹ್ಮಕಲಶ ಇದೆ, ಆ ಬ್ರಹ್ಮಕಲಶಕ್ಕೂ ಕೂಡ ನಾವು ಮತ್ತೆ ಆ ಕಲಶ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಆ ಕೂರ್ಚಕ್ಕೆ ಪವಿತ್ರ ಮತ್ತು ನವರತ್ನದ ಉಂಗುರವನ್ನು ಜೋಡಿಸಿ ಅದನ್ನು ಪೂಜಿಸಬೇಕು. ಈ ಪ್ರಾಧಾನ್ಯತೆಯನ್ನು ಕೊಟ್ಟದ್ದು ಯಾಕೆ ಅಂತ ಕೇಳಿದರೆ, ಎಲ್ಲಿಯೂ ಕೂಡ ಅಶುದ್ಧಿ ಬರದಿರಲಿಕ್ಕೋಸ್ಕರವಾಗಿ. ಈ ಒಂದು ಸಂಕಲ್ಪ ಇರುವ ಕಾರಣ ಯಾರೋ ಅಕ್ಷಯ ತೃತೀಯದ ಬಗ್ಗೆ ಯಾವುದೋ ಅಪಪ್ರಚಾರವನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಕಿವಿಗೊಡುವುದಲ್ಲ. ಒಂದು ವೇಳೆ ಅಕ್ಷಯ ತೃತೀಯ ಎಂಬುದು ನಮ್ಮ ಬಾಳನ್ನು ತುಂಬುತ್ತದೆ. ನಮ್ಮ ಬಾಳನ್ನು ತುಂಬುವುದರಲ್ಲಿ ನಾವು ಯಾರು ಕೂಡ ಅಗ್ನಿ ಅತ್ಯಂತ ಶುದ್ಧವಾಗಿದ್ದದ್ದಾಗಿದ್ದರೂ ಕೂಡ ಅಗ್ನಿಯನ್ನು ನಾವು ಮಡಿಲಲ್ಲಿ ಹಾಕಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಡಿಲಲ್ಲಿ ಹಾಕಿಕೊಳ್ಳಿಕ್ಕೆ ಸಾಧ್ಯವಾಗುವಂಥ ಅತ್ಯಂತ ಪರಿಶುದ್ಧವಾಗಿರುವಂಥ ದ್ರವ್ಯ ಯಾವುದೆಂದರೆ ಚಿನ್ನ. ಆ ಚಿನ್ನವನ್ನು ನಾವು ಅಕ್ಷಯ ತೃತೀಯದ ದಿವಸ ನಮ್ಮ ಮಡಿಲಲ್ಲಿ ನಾವು ತುಂಬಿಸಿಕೊಂಡ್ರೆ ಏನು ತುಂಬುತ್ತದೆ? ಕೆಲವರು ಪ್ರಶ್ನಿಸ್ಬೋದು, ನಾನು ಹೋಗಿ ಮುಳಿಯದಿಂದ ಅಕ್ಷಯ ತೃತೀಯ ದಿವಸ ಚಿನ್ನ ತಂದೆ, ಅದೇ ಚಿನ್ನ ಅದರ ನಂತರ ಒಂದು ವರ್ಷ ಪೂರ್ತಿ ನನಗೆ ಚಿನ್ನ ಖರೀದಿಸಲಿಕ್ಕೆ ಆಗಲ್ಲ ಅಂತ. ಅರ್ಥ, ನಾವು ಖರೀದಿಸುವಂಥ ಚಿನ್ನವನ್ನು ಮಡಿಲಿಗೆ ತುಂಬಿಸಿದ ಕಾರಣ ಮತ್ತೆ ಪ್ರತಿ ದಿವಸವೂ ಕೂಡ ಚಿನ್ನ ನಮ್ಮನ್ನು ಹುಡುಕಿಕೊಂಡು ಬರ್ತದೆ ಅಂತ ಅಲ್ಲ, ಬದಲಾಗಿ ನಮ್ಮ ಬಾಳು ಚಿನ್ನವಾಗ್ತದೆ ಎಂಬ ಚಿಂತನೆ ಇರಬೇಕು. ನಮ್ಮ ಜೀವನ ಅದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಲಿಕ್ಕಿರುವಂಥ ಶಕ್ತಿ ಪ್ರಾಪ್ತವಾಗ್ತದೆ. ಈ ಸಂಕಲ್ಪವನ್ನು ಇರಿಸಿಕೊಂಡು ನಮ್ಮ ಹಿರಿಯರು ಈ ಎಲ್ಲ ಆಚಾರಗಳನ್ನು ಅನುಷ್ಠಾನಗಳನ್ನು ಇರಿಸಿಕೊಂಡಿದ್ದಾರೆ. ಬಂಧುಗಳೇ, ಹೇಳುವವರು ಏನು ಹೇಳಬಹುದು. ನಾನೊಂದು ಸಣ್ಣ ಉದಾಹರಣೆ ಹೇಳಿ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ನಾನು ಮುಗಿಸ್ತೇನೆ. ಒಬ್ಬರು ಬುದ್ಧಿಜೀವಿ ನಮ್ಮ ಮಧ್ಯದಲ್ಲಿ ಜೀವಿಸಿದ್ರು, ಈಗ ಅವರು ನಮ್ಮ ಜೊತೆಯಲ್ಲಿಲ್ಲ. ಅವರು ವೇದಿಕೆಯಿಂದ ಮಾತನಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ದರು, ದೇವರಿಗೆ ಚಿನ್ನದ ಕಿರೀಟ ಯಾಕೆ, ದೇವರಿಗೆ ವಜ್ರದ ಕವಚ ಯಾಕೆ, ದೇವರಿಗೆ ವಜ್ರದ ರಥ ಯಾಕೆ, ದೇವರಿಗೆ ಚಿನ್ನದ ಮಾಲೆ ಯಾಕೆ, ಇದೆಲ್ಲ ಕೇಳ್ತಾ ಇದ್ರು. ನನಗೂ ಕೂಡ ಕಾಣ್ತಾ ಇತ್ತು, ಯಾಕೆ ದೇವರಿಗೆ ಇದೆಲ್ಲ. ಒಂದು ವೇಳೆ ದೇವರಿಗೆ ಯಾಕೆ ಅಂತ ಕೇಳಿದರೆ ದೇವರು ನಮ್ಮ ಹತ್ರ ಏನು ಬೇಕು ಅಂತ ಕೇಳುವುದಿಲ್ಲ. ಈಗ ಮನೆಯಲ್ಲಿ ಆದರೂ ಕೂಡ ಈಗ 30ನೇ ತಾರೀಕು ಬರೋದಕ್ಕಿಂತ ಮುಂಚೆ, ಇವತ್ತು 24 ಆಯ್ತು ಅಷ್ಟೇ, ನಾನಿವತ್ತು ಮುಳಿಯಕ್ಕೆ ಹೋಗ್ತೇನೆ ಅಂತ ಹೇಳುವಾಗ ನನ್ನ ಧರ್ಮಪತ್ನಿಯವರು ಹೇಳಿದರು ಮನೆಯಿಂದ, ಇವತ್ತು ಮಾತ್ರ ಹೋದರೆ ಸಾಲದು, 30ನೇ ತಾರೀಕಿಗೆ ಹೋಗಬೇಕು ಅಂತ. ಮನೆಯಲ್ಲಿ ಆದರೆ ನಮ್ಮ ಮನೆಯವರಾದರೂ ಕೂಡ ನೆನಪಿಸ್ತಾರೆ. ದೇವರ ಅದು ಯಾವುದನ್ನು ಕೂಡ ಕೇಳುವುದಿಲ್ಲ. ಮತ್ತೆ ದೇವರಿಗೆ ಯಾಕೆ ಅಷ್ಟು ಮಾತ್ರ ಅಲ್ಲ, ಅವರು ಮುಂದುವರಿಸಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ವ್ಯಯಿಸುವಂಥ ಹಣವನ್ನು ಒಂದಷ್ಟು ಬಡಬಗ್ಗರಿಗೆ ದಾನ ಮಾಡಿದರೆ ಅವರೊಂದು ಶಾಂತಿ ಸಮಾಧಾನದಿಂದ ಊಟವನ್ನು ಮಾಡ್ಯಾರು ಅಂತ. ನನಗೂ ಕೂಡ ಅವರು ಹೇಳುವಾಗ ಸತ್ಯ ಅಂತ ಕಂಡಿತ್ತು. ಮತ್ತೆ ಕೆಲವು ವರ್ಷಗಳ ನಂತರ ನಾನು ಬ್ಯಾಂಗ್ಳೂರು ಡಾಲರ್ಸ್ ಕಾಲೋನಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಕಾರ್ಯಕ್ರಮಕ್ಕೆ ಹೋಗಿರುವಾಗ ಒಂದಷ್ಟು ಸಮಯ ಇತ್ತು. ಅಲ್ಲಿ ಮನೆಯ ಮುಂದುಗಡೆ ಕೂತು ಮಾತನಾಡುವಾಗ ನನ್ನ ಎದುರುಗಡೆ ಒಂದು ದೊಡ್ಡ ಮನೆ ಕಾಣ್ತಾ ಇತ್ತು. ನಾನು ಕೇಳಿದೆ, ಅದು ಯಾರ ಮನೆ ಅಂತ. ಅದು ನಿಮಗೆ ಗೊತ್ತಿಲ್ವಾ, ಅದು ಆ ವೇದಿಕೆಯಲ್ಲೆಲ್ಲ ತುಂಬ ಮಾತಾಡ್ತಾರೆ, ದೊಡ್ಡ ಬುದ್ಧಿಜೀವಿ ಅವರು, ನಮ್ಮ ಜೊತೆಯಲ್ಲಿ ಇಲ್ಲದ ಕಾರಣ ನಾನು ಹೆಸರು ಹೇಳುವುದಿಲ್ಲ ಅವರದ್ದು ಅಂತ ಹೇಳಿದರು. 13 ಕೋಟಿ ಖರ್ಚಾಗಿದೆ ಮನೆಗೆ ಅಂತ ಹೇಳಿದರು. ಆವತ್ತಿನಿಂದ ಇವತ್ತಿನವರೆಗೆ ನಾನು ಬಿಡಲಿಲ್ಲ. ನನಗೆ ಸಿಗುವಂಥ ವೇದಿಕೆಯಲ್ಲಿ ಸಮಾಜಕ್ಕೆ ದೇವರಿಗೆ ವಜ್ರದ ಕಿರೀಟ ಯಾಕೆ, ದೇವರಿಗೆ ಚಿನ್ನದ ಮಾಲೆ ಯಾಕೆ, ದೇವರಿಗೆ ವಜ್ರದ ದ್ವಾರ ಯಾಕೆ, ದೇವರಿಗೆ ಚಿನ್ನದ ಮಾಡಿ ಯಾಕೆ ಅಂತ ಕೇಳುವವರು ಅವರಿಗೆ ಒಂದು ಒಳ್ಳೆಯ ಮನೆ, ಈಗಲ್ಲ ಇದೊಂದು 10-15 ವರ್ಷದ ಹಿಂದಿನ ಕತೆ, ಅವರಿಗೆ ಒಂದು ಒಳ್ಳೆಯ ಮನೆಗೆ ಒಂದು 10 ಲಕ್ಷ ರೂಪಾಯಿ ಇದ್ದರೆ ಸಾಕು. 10 ಲಕ್ಷ ರೂಪಾಯಿ ಇದ್ದರೆ ನಮಗೆ ಒಳ್ಳೆ ಆರಾಮದಲ್ಲಿ ಜೀವನ ಮಾಡಲಿಕ್ಕಿರುವಂಥ ಮನೆಯನ್ನು ಅವತ್ತು ಕಟ್ಟಬಹುದಿತ್ತು, ಈಗಲೂ ಕಟ್ಟಲಿಕ್ಕೆ ಆಗ್ತದೆ. ಆ 10 ಲಕ್ಷ ರೂಪಾಯಿಯ ಮನೆಯನ್ನು ಕಟ್ಟಿ ಬಾಕಿ 12 ಕೋಟಿ 90 ಲಕ್ಷ ಈ ದೇಶದಲ್ಲಿರುವಂಥ ಬಡಬಗ್ಗರಿಗೆ ದಾನ ಮಾಡಿದ ನಂತರ ಅವರು ಪ್ರಶ್ನಿಸಬೇಕು, ದೇವರಿಗೆ ಚಿನ್ನ ಯಾಕೆ, ವಜ್ರ ಯಾಕೆ ಅಂತ. ಅಲ್ಲದಿದ್ದರೆ ದೇವರಿಗೆ ಚಿನ್ನ ಯಾರು ಕೂಡ ಒತ್ತಡ ಹಾಕಿ ಕೊಡುವುದಲ್ಲ. ಇವತ್ತು ಮಹಾಲಿಂಗೇಶ್ವರ ಕ್ಷೇತ್ರದಲ್ಲಿ ಮೊನ್ನೆ ಜಾತ್ರೋತ್ಸವ ಆಗುವಂಥ ಸಂದರ್ಭದಲ್ಲಿ ಸಾಗರೋಪಾದಿಯಲ್ಲಿ ಜನ ಹರಿದು ಬಂದಿದ್ದಾರೆ. ಯಾರ ಮನೆಗೆ ಬಂದು ಯಾರು ಕೂಡ ಒತ್ತಡ ಹಾಕಲ್ಲ, ನೀವು ಜಾತ್ರೆಗೆ ಬರದಿದ್ರೆ ನಿಮ್ಮ ಮೇಲೆ ಕಠಿಣವಾಗಿರುವಂಥ ಕಾನೂನಿನ ಕ್ರಮ ಕೈಗೊಳ್ಳಲಾಗುವುದು ಅಂತ ಯಾರಾದರೂ ಹೇಳಿದಾರಾ? ಯಾರು ಹೇಳಿಲ್ಲ. ಅವರ ಭಕ್ತಿಯಿಂದ ಅವರು ಬರುವುದು, ದೇವರಿಗೆ ಕಾಣಿಕೆ ಹಾಕುವಂಥದ್ದು ಅವರ ಭಕ್ತಿಯಿಂದ. ಮಧೂರು ಕ್ಷೇತ್ರದಲ್ಲಿ ಬ್ರಹ್ಮಕಲಶ ಆ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಸಂಘಾಟಕರಿಗೆ ತುಂಬ ಒತ್ತಡ ಇತ್ತು. ಅವರು ಹೇಳಿದರು, ಆರ್ಥಿಕವಾಗಿ ಏನಾದರೂ ತೊಂದರೆ ಬಂದರೆ ಅಂತ. ಈಗ ಬ್ರಹ್ಮಕಲಶ ಎಲ್ಲ ಕಳೆದ ನಂತರ ಲೆಕ್ಕ ಆಗಬೇಕಷ್ಟೇ. ಆದರೆ ಆ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯರು ಮೊನ್ನೆ ನನಗೆ ಕಾಣಲಿಕ್ಕೆ ಸಿಕ್ಕಿದ್ರು. ಅವರು ಕಾಣಲಿಕ್ಕೆ ಸಿಕ್ಕುವಾಗ ಅವರ ಮುಖದಲ್ಲಿರುವ ನೆಗೆ ಕಾಣುವಾಗಲೇ ಗೊತ್ತಾಯ್ತು ನನಗೆ, ಹೆಚ್ಚಿನ ಅಂಶ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದರು. ಲೆಕ್ಕ ಆಗಬೇಕಷ್ಟೇ ರವಿ ಅಣ್ಣ, ಆದರೂ ಒಂದು 50 ಲಕ್ಷ ಖಂಡಿತ ಉಳಿದೀತು ಅಂತ ಹೇಳುವ ಮಾತನ್ನು ಅವರು ಹೇಳಿದರು. ಈ 50 ಲಕ್ಷ ಉಳಿದದ್ದು ಯಾರ ಹತ್ರ ಒತ್ತಡ ಹಾಕಿ ತೆಕ್ಕೊಂಡದಲ್ಲ, ಕೇಳಿರ್ಬೋದು, ದೇವರ ಕಾರ್ಯ, ತಾವು ಏನಾದರೂ ಸಹಾಯ ಮಾಡಬೇಕು ಅಂತ ಕೇಳಿರ್ಬೋದು. ಆದರೆ ಯಾರ ಹತ್ರ ಕೂಡ ಬಲಾತ್ಕಾರವಾಗಿ ತೆಕ್ಕೊಂಡದ್ದಲ್ಲ. ಹಿಂದುವಿನದ್ದಾಗಿರುವಂಥ ಸಂಪ್ರದಾಯಗಳು, ನಂಬಿಕೆ, ಅದಕ್ಕೋಸ್ಕರವಾಗಿ ಸಮರ್ಪಣೆ ಮಾಡುವಂಥ ಆರ್ಥಿಕವಾಗಿರುವಂಥ ಸಂಪನ್ಮೂಲ ಎಲ್ಲ ಅವರವರ ಭಕ್ತಿಯಿಂದ ಸಮರ್ಪಣೆ ಮಾಡುವುದಾಗಿರುವ ಕಾರಣ ಅದನ್ನು ಮತ್ಯಾರೋ ಒಬ್ಬರು ಪ್ರಶ್ನಿಸಲಿಕ್ಕಿಲ್ಲ. ಆದರೆ ಸಮಾಜವನ್ನು ದಾರಿ ತಪ್ಪಿಸುವವರು ಈ ರೀತಿಯೆಲ್ಲ ಹೇಳುವಂಥ ಸಂದರ್ಭದಲ್ಲಿ ನಮ್ಮ ಕಿವಿಗಳು ಯಾವತ್ತೂ ಕೂಡ ಯಾವುದನ್ನು ಸ್ವೀಕಾರ ಮಾಡಿಕೊಳ್ಳಬೇಕು, ಯಾವುದನ್ನು ಬಿಡಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಮಾಡಿರಬೇಕು. ಆದ ಕಾರಣ ಅಕ್ಷಯ ತೃತೀಯದ ದಿವಸ ಒಂದು ಸಣ್ಣ ತುಂಡು ಚಿನ್ನವಾದರೂ ನಾವು ಅದನ್ನು ಖರೀದಿಸಿ ನಮ್ಮ ಮನೆಯಲ್ಲಿ ತಂದೆವು ಅಂತಾದರೆ, ನೀವು ಅದನ್ನು ಗಮನಿಸಿ ನೋಡಿ, ನಮ್ಮ ಆ ಒಂದು ವರ್ಷದ ಜೀವನಕ್ಕೆ ಪರಿಪೂರ್ಣವಾಗಿ ಆ ತುಂಬಿ ಬರಲಿಕ್ಕೆ ಪೂರಕವಾಗಿರುವಂಥ ಅನುಗ್ರಹಗಳು ಪ್ರಾಪ್ತಿಯಾಗ್ತದೆ. ಇದು ನಮ್ಮ ಹಿಂದೂ ಧರ್ಮದ ಪದ್ಧತಿಯು. ಸುಮಾರು ಈಗ ಒಂದು 2-3 ವರ್ಷದಿಂದ ಆ ಅಕ್ಷಯ ತೃತೀಯ ಸಂಕಲ್ಪವನ್ನು ನಾನು ಕೂಡ ಮಾಡಿಕೊಂಡಿದ್ದೇನೆ. ಆ ಮಾಡಿಕೊಂಡ ನಂತರದ ಬದಲಾವಣೆಗಳು ನಮಗೂ ಅರ್ಥ ಆಗ್ತಾ ಇದೆ. ಜೀವನದಲ್ಲಿ ನಾವು ತರುವಂಥದ್ದು ಒಂದು ಸಣ್ಣ ತುಂಡು ಚಿನ್ನ ಆಗಿರಬಹುದು, ಆದರೆ ಅದು ಮತ್ತಿನ ದಿನಗಳಲ್ಲಿ ನಮ್ಮ ಜೀವನವನ್ನು ಹೇಗೆ ಮುನ್ನಡೆಸ್ತದೆ ಎಂಬುದನ್ನು ಅರ್ಥವಿಸಿಕೊಂಡು ತಮ್ಮ ಮುಂದೆ ಈ ವಿಚಾರವನ್ನು ಮಂಡಿಸ್ತಾ ಇದ್ದೇನೆ. ಏನಿದ್ರೂ ಕೂಡ ತುಂಬ ಪ್ರೀತಿ ಇಟ್ಟು ಮುಳಿಯದವರು ನಮ್ಮನ್ನು ಈ ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ತಮಗೂ ಕೂಡ ಹೃತ್ಪೂರ್ವಕವಾಗಿರುವಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ವಿರಮಿಸ್ತೇನೆ. ಜೈ ಹಿಂದ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.